ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಜಾಬ್ ಅಪ್ಡೇಟ್ನ ತರ್ತಾ ಇದ್ದೀನಿ. ಸೊ ಯಾರಿಗೆಲ್ಲ Kannada ತುಂಬ ಚೆನ್ನಾಗಿ ಓದಲಿಕ್ಕೆ ಬರೀಲಿಕ್ಕೆ ಬರುತ್ತೆ ಅಂಥವರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿನ ತಂದಿದ್ದೀನಿ. Most of the viewers comment ಮಾಡ್ತಾರೆ, ಸೊ Kannada ಲ್ಯಾಂಗ್ವೇಜಲ್ಲಿ ಯಾವುದಾದ್ರೂ ಜಾಬ್ ಇದ್ದರೆ ಅಪ್ಡೇಟ್ ಮಾಡಿ ಅಂತ. ಹಾಗಾಗಿ ಅವ್ರಿಗೋಸ್ಕರ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. muthoot finance ಎಲ್ಲರೂ ಕೇಳಿರ್ತೀರ. ಈ ಒಂದು ಮುತ್ತೂಟ್ ಫಿನಾನ್ಸಲ್ಲಿ customer ಕೇರ್ ಎಕ್ಸಿಕ್ಯೂಟಿವ್ ಅನ್ನೋ ಒಂದು ಜಾಬ್ ರೋಲ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಮತ್ತು ವಿಡಿಯೋ ಕೊನೆಯಲ್ಲಿ ನಾನು ನಂಬರ್ ಕೂಡ ಕೊಡ್ತೀನಿ. ಆ ಒಂದು ನಂಬರ್ಗೆ ನಿಮ್ಮ ಒಂದು ರೆಸ್ಯೂಮ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ನೀವು ರೆಸ್ಯೂಮು ಅಲ್ಲಿ ಚೆಕ್ ಮಾಡ್ತಾರೆ, ಆ ಒಂದು ಜಾಬ್ಗೆ ನೀವು ಸೂಟೇಬಲ್ ಇದ್ದೀರಾ ಅಂತಂದರೆ ಅವರೇ ನಿಮಗೆ ಏನು ಇಂಟರ್ವ್ಯೂ ಲೊಕೇಶನ್ನ ವಾಟ್ಸಪ್ ಮಾಡ್ತಾರೆ. ಇಲ್ಲ ನಾನು HR ಜೊತೆ ಮಾತಾಡಲೇಬೇಕು ಅಂತಂದರೆ ಅಗೇನ್ ಇನ್ನೂ ಒಂದು ನಂಬರ್ ಕೊಡ್ತೀನಿ, ಅವ್ರಿಗೆ ನೀವು ಕಾಲ್ ಮಾಡಿ ಈ ಒಂದು ಜಾಬ್ ಬಗ್ಗೆ ಇನ್ನಷ್ಟು ಮಾಹಿತಿನ ಪಡ್ಕೋಬೋದು. ಇನ್ನೊಂದು ಮೇನ್ ಥಿಂಗ್ ಏನು ಅಂತಂದರೆ, ನಾನು ಅಪ್ಲೋಡ್ ಮಾಡೋ ಎಲ್ಲ ಜಾಬ್ ಅಪ್ಡೇಟ್ ಕೂಡ ಫ್ರೀ ಆಗಿ ಇರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಕಟ್ಟಬೇಕಾಗಿಲ್ಲ. ಯಾರಾದರೂ ನಿಮಗೆ ಅಮೌಂಟ್ನ ಪೇ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಖಂಡಿತ ನೀವು ಅಮೌಂಟ್ನ ಪೇ ಮಾಡಬೇಡಿ. ಆ ರೀತಿಯಾದಂಥ ಜಾಬ್ನ ನಾನು ಯಾವತ್ತೂ ಕೂಡ ನಿಮಗೆ ಅಪ್ಡೇಟ್ ಮಾಡೋದಿಲ್ಲ. ಆಗ ಇನ್ನೊಂದು ಮೇನ್ ಥಿಂಗ್ ಏನು ಅಂತಂದರೆ, ನೀವು ಯಾವುದಾದ್ರೂ ಒಂದು ಕಂಪ್ನಿಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು 3-4 ಸಲ ಆ ಒಂದು ಕಂಪ್ನಿ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿ. ಯಾಕಂತಂದರೆ ಈಗ ತುಂಬಾ ಸ್ಕ್ಯಾಮ್ಗಳು ನಡೀತಾ ಇದೆ. ನಿಮ್ಮ ಒಂದು ಏನಾದರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಇದ್ದರೆ ನಿಮ್ಮ ಸ್ಯಾಲ್ರಿ ಸ್ಲಿಪ್ ಕಳಿಸಿ, ಆ ಥರ ಡಾಕ್ಯುಮೆಂಟ್ಸ್ ಕಳಿಸಿ, ಈ ಥರ ಡಾಕ್ಯುಮೆಂಟ್ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲೂ ಕೂಡ ಈಗೊಂದು ಜಾಬ್ ಏನು ಜಾಬ್ ಪಡ್ಕೋತಾ ಇರ್ತಾರೆ, ಜಾಬ್ ತಗೋತಾ ಇರ್ತಾರೆ. ಈ ಒಂದು ಫೀಲ್ಡಲ್ಲೂ ಕೂಡ ಸ್ಕ್ಯಾಮ್ನ ಶುರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಯಾವುದೇ ಒಂದು ಜಾಬ್ಗೆ ಅಪ್ಲೈ ಮಾಡ್ತಾಯಿದ್ದೀವಿ ಅಂತಂದರೆ 100ಕ್ಕೆ 100% ಗಮನ ಕೊಟ್ಟು ನಾವು ಅಪ್ಲೈ ಮಾಡಬೇಕಾಗತ್ತೆ. ನಾನು ಅಪ್ಡೇಟ್ ಕೊಡೋ ಅಂಥ ಎಲ್ಲ ಜಾಬ್ ಅಪ್ಡೇಟು ನಿಮಗೆ 100% ಸೆಕ್ಯೂರ್ ಆಗೇ ಇರುತ್ತೆ. ಸೊ ನೀವು ಯಾವೊಂದು ಮೇಲಿಂದ ಬಂದಿದೆ, ಯಾವೊಂದು ಜಾಬು ನನಗೆ ಇಂಟರ್ವ್ಯೂಗೆ ಕರೆದಿದ್ದಾರೆ, ಅದನ್ನೆಲ್ಲ ನೀವು ನಿಮ್ಮ ಜವಾಬ್ದಾರಿಯಿಂದ ಚೆಕ್ ಮಾಡಬೇಕಾಗತ್ತೆ. ಇವತ್ತಿನ ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಮುತ್ತೂಟ್ ಫಿನಾನ್ಸಲ್ಲಿ ನಿಮಗೆ customer ಕೇರ್ ಎಕ್ಸಿಕ್ಯೂಟಿವ್ಗೆ ಕಾಲ್ ಫಾರ್ಮ್ ಮಾಡಿದ್ದಾರೆ. ಸೊ ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ನಿಮ್ಮ ಒಂದು ಡಿಗ್ರಿ 2020ರಿಂದ 2025ರಲ್ಲಿ ಕಂಪ್ಲೀಟ್ ಆಗ್ತಾ ಇದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಸೊ ಫ್ರೆಷರ್ಗಂತೂ ಮೋಸ್ಟ್ welcome ಮಾಡಿದ್ದಾರೆ ಇವರು. ಬೆಂಗಳೂರಲ್ಲಿ ಇಲ್ಲಿ ಕಾಣಿಸ್ತಾ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಈ ಒಂದು ಏರಿಯಾಗಳಲ್ಲಿ ನಿಮಗೆ ಜಾಬ್ ಇದೆ, ನೋಡ್ಕೋಬೋದು ನೀವು. ಇಲ್ಲಿ ನಿಮಗೆ ಜಸ್ಟ್ kannada ಕೇಳಿದ್ದಾರೆ. ಮಾರ್ಕೆಟ್ ಎಕ್ಸ್ಪೀರಿಯನ್ಸ್ ಇಂಡಿಯಾ ಅಂತಿದೆ. ಔಟ್ ಬಾಂಡಿಂಗ್, ನೀವು ಔಟ್ ಬಾಂಡಿಂಗ್ ಪ್ರೋಸೆಸ್ನ ಮಾಡಬೇಕಾಗತ್ತೆ. ಒನ್ಸ್ ನೀವು ಈ ಜಾಬ್ಗೆ ಸೆಲೆಕ್ಟ್ ಆಗ್ತಿರಲ್ಲ, ಆಗ ಅವ್ರು ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ ಯಾವ ರೀತಿಯಾಗಿ ಕಾಲ್ ಮಾಡಬೇಕು, ಯಾವ ರೀತಿಯಾಗಿ ಕಸ್ಟಮರ್ಸ್ ಜೊತೆ ಮಾತಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ನ ನಿಮಗೆ ಕಂಪ್ನಿ ಕಡೆಯಿಂದ ಸಿಗುತ್ತೆ, ಓಕೆನಾ? ಇಲ್ಲಿ ಸ್ಕಿಲ್ಸ್ ನೋಡಿ, customer ಸರ್ವಿಸ್, ಗೋಲ್ಡ್ ಲೋನ್ ಈಗ muthoot finance ಅಂತಂದ್ರೆ ಏನು? ಗೋಲ್ಡ್ ಲೋನು. ಸೊ ಗೋಲ್ಡ್ ಇಡ್ತಾರೆ, ಅದರಲ್ಲಿ ನೀವು ಅದಕ್ಕೆ ಲೋನ್ ಪ್ರೋಸೆಸ್ ಏನಿರುತ್ತೆ ಪ್ರತಿಯೊಂದು ನೀವು ಕರೆಕ್ಟಾಗಿ ಡಾಕ್ಯುಮೆಂಟೇಷನ್ ಇದೆಯಾ ಅನ್ನೋದನ್ನು ನೀವು ಚೆಕ್ ಮಾಡಬೇಕು. ಇವಾಗ ಆ್ಯಕ್ಚುಲಿ ನಿಮ್ಮ ಒಂದು ಜಾಬ್ ರೋಲ್ ಏನಿದೆ ಅಂತಂದರೆ, we are looking for a enthusiastic and a customer focused individuals to join us as customer care internship executives. This internship offers on the job training certified by the government. ಇಲ್ಲಿ ನಿಮಗೆ ಜಾಬ್ ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ, providing you with excellent opportunity to enhance your customer service and communication skills after completing the 6 month internship. ಇದೊಂದು ಇಂಟರ್ನ್ಶಿಪ್ ಥರ ಇರುತ್ತೆ, ನಿಮಗೆ 6 ಮಂತ್ ಇಂಟರ್ನ್ಶಿಪ್ ಇರುತ್ತೆ. ಅದು ಕಂಪ್ಲೀಟ್ ಮಾಡಿದರೆ ಅವ್ರು ನಿಮಗೆ ಒಂದು ಸರ್ಟಿಫಿಕೇಟ್ನ ಕೊಡ್ತಾರೆ. High performing candidate will be promoted to the role of junior relationship executive. ಇಲ್ಲಿ ನಿಮಗೆ ಇಂಟರ್ನ್ಶಿಪ್ಪಲ್ಲಿ ನಿಮ್ಮ ಒಂದು ಪರ್ಫಾರ್ಮೆನ್ಸು ತುಂಬಾ ಚೆನ್ನಾಗಿತ್ತು ಅಂತಂದರೆ ಅವರೇ ಕೂಡ ನಿಮಗೆ ಜೂನಿಯರ್ ರಿಲೇಷನ್ಶಿಪ್ ಎಕ್ಸಿಕ್ಯೂಟಿವ್ ಆಗಿ ಹೈರ್ ಮಾಡ್ಕೋತಾರೆ, with a potential for the future career growth and development. ಇಲ್ಲಿ ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡ್ತಾ ಹೋಗೋಣ. Participate in lead generation through calling at least 100 calls per day. ದಿನಕ್ಕೆ ನೀವು ಅಟ್ಲೀಸ್ಟ್ ಮಿನಿಮಮ್ ನೀವು 100 ಕಾಲು ಮಾಡಬೇಕಾಗತ್ತೆ. Assist customers by responding to enquiries and providing information about products and service. So ಅವ್ರದ್ದು ಒಂದು ಏನಿರುತ್ತೆ ಅದ್ರ ಬಗ್ಗೆ ಸರ್ವಿಸ್ನ ನೀವು ಕೊಡಬೇಕಾಗತ್ತೆ. ಹ್ಯಾಂಡಲ್ customer ಕಂಪ್ಲೇಂಟ್ಸ್, ಏನಾದರೂ ಕಸ್ಟಮರ್ದು ಕಂಪ್ಲೇಂಟ್ ಇದ್ದರೆ ಅದು ಕೂಡ ಹ್ಯಾಂಡಲ್ ಮಾಡಿ ನೀವು ಸೊಲ್ಯೂಷನ್ನ ಕೊಡಬೇಕಾಗತ್ತೆ. ಅದೆಲ್ಲ ನಿಮಗೆ ಟ್ರೈನಿಂಗಲ್ಲಿ ಹೇಳ್ಕೊಡ್ತಾರೆ. Participate in a various customer service initiatives, improving customer satisfaction and loyalty. So ಇಲ್ಲಿ ನೀವು ಇದೇನಿದೆ ನೋಡ್ಕೋಬೋದು. ಇವಾಗ ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ ಅಂತ ನೋಡ್ತಾ ಹೋದರೆ, ಗ್ರ್ಯಾಜುಯೇಷನ್ ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. Fresher who have completed their graduation between, fresher ಯಾರೆಲ್ಲ ಇದ್ದೀರಾ, 2020ರಲ್ಲಿ ನಿಮ್ಮ ಒಂದು ಡಿಗ್ರಿ ಕಂಪ್ಲೀಟ್ ಆಗಿದೆ, 2021, 22, 23, 24, 25 ಇವಾಗ ಕಂಪ್ಲೀಟ್ ಆಗುತ್ತೆ ಅನ್ನೋರು ಕೂಡ ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ ಅಂತ ಹೇಳಿದಾರಲ್ಲ, ಇಲ್ಲಿ ನಿಮಗೆ kannada ತುಂಬಾ ಚೆನ್ನಾಗಿ ಬರಬೇಕಾಗ್ತದೆ, ಓಕೆನಾ? ನೆಕ್ಸ್ಟು ಇಲ್ಲಿ ಟ್ರೈನಿಂಗ್ ಆ್ಯಂಡ್ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ. Comprehensive on the job training with a government certification, hands on experience in a customer care, development of core skills such as a communication, problem resolution and customer handling. So ಇಲ್ಲಿ ನಿಮಗೆ ಆನ್ the job ಟ್ರೈನಿಂಗ್ದು certificate with ಗೌರ್ನಮೆಂಟದ್ದು ಕೊಡ್ತಾರೆ. ಇಲ್ಲಿ ಗ್ರೋತ್ ಆ್ಯಂಡ್ ಕೆರಿಯರ್ ಆಪರ್ಚುನಿಟಿ ನೋಡೋದಾದರೆ ಒಳ್ಳೆ ಗ್ರೋತ್ ಕೂಡ ಇದೆ.
ಇವಾಗ ನಿಮಗೆ ಸ್ಯಾಲ್ರಿ ಸ್ಟ್ರಕ್ಚರ್ ನೋಡೋದಾದರೆ, ಇಲ್ಲಿ ನೀವು ಇಂಟರ್ನ್ಶಿಪ್ ಮಾಡ್ತಿರೋದಲ್ವ 6 ಮಂತಿಗೆ. ಸೊ ಮತ್ತು ಅವ್ರು ನಿಮಗೆ ಗೌರ್ಮೆಂಟ್ ಅಪ್ರೂವ್ಡ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ಇಂಟರ್ನ್ಶಿಪ್ಪಲ್ಲಿ ಸ್ಟೈಪಂಡ್ ಅಂತ ಕೂಡ ಕೊಡ್ತಾರೆ. ತಿಂಗಳಿಗೆ 10ರಿಂದ 12 ಸಾವಿರ ರೂಪಾಯಿ ನಿಮಗೆ ಬರುತ್ತೆ. ಸೊ ಯಾರೆಲ್ಲ ಇಂಟರ್ನ್ಶಿಪ್ ಮಾಡಬೇಕು ಅಂತ ಇದ್ದೀರಾ ಫ್ರೆಷರು, ಅವ್ರಿಗೂ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಆಮೇಲೆ ಇದಾದಮೇಲೆ ನಿಮಗೆ ಪ್ರಮೋಟ್ ಮಾಡ್ತಾರೆ. ಅಂದರೆ ನಿಮ್ಮ ಒಂದು ಪರ್ಫಾರ್ಮೆನ್ಸು ತುಂಬಾ ಚೆನ್ನಾಗಿತ್ತು ಅಂತಂದರೆ ಆವಾಗ ನಿಮಗೆ 3 lakh per annum. So 3 lakh per annum ಅಂತಂದರೆ ನಿಯರ್ಲಿ ಒಂದು 30,000 ನಿಮಗೆ ಸಿಗ್ಬೋದು. ಇದ್ರ ಜೊತೆ ಅದು ಇನ್ಕ್ಲೂಸಿವ್ ಆಫ್ ಬೇಸಿಕ್ ಸ್ಯಾಲ್ರಿ ಜೊತೆ. ಮತ್ತು ಅಗೇನ್ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತಂದರೆ ಅಗೇನ್ ಹೈರ್ ಆಗ್ತಾ ಹೋಗುತ್ತೆ, ಓಕೆನಾ? ವೈ ಜಾಯ್ನ್ ಅಸ್ ಅಂತ ಇದೆ. ಏನಕ್ಕೆ ನೀವು ಇಲ್ಲೇ ಮಾಡಬೇಕು ಅಥವಾ ಇಲ್ಲೇ ಜಾಬ್ ತೊಗೋಬೇಕು ಅಂದರೆ, government certified on the job training. So ಅದು ನಿಮಗೊಂದು ಹೆಲ್ಪ್ ಆಗುತ್ತೆ. ಇಲ್ಲಿ ಈಗ ನೀವು ನೋಡ್ಬೋದು, ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂದರೆ, interested candidates are invited to submit their updated resume along with a brief cover letter explaining why they are interested in the customer care internship executive position. ಇಲ್ಲಿ ಈ ಒಂದು ಜಾಬ್ಗೆ ಸಂಬಂಧಪಟ್ಟಂಗೆ ನಿಮ್ಮ ರೆಸ್ಯೂಮ್ನಲ್ಲಿ ಸ್ಕಿಲ್ಸ್ನ ಅಪ್ಡೇಟ್ ಮಾಡಿ, ನೆಕ್ಸ್ಟು ಕವರ್ ಲೆಟರಲ್ಲಿ ಏನಕ್ಕೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ ಅನ್ನೋದನ್ನು ನೀವು ಬರಿಬೇಕಾಗತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಗೂಗಲ್ ಮಾಡಿ ನೋಡಿ. Why they are interested in customer care internship executive position ಅಂತ ಟೈಪ್ ಮಾಡಿದರೆ ಆನ್ಸರ್ ಬರುತ್ತೆ. ಜಸ್ಟ್ ಕಾಪಿ ಪೇಸ್ಟ್ ಮಾಡಿಬಿಡಿ, ಅಲ್ಲೊಂದು ಸ್ವಲ್ಪ ಚೇಂಜಸ್ನ ಮಾಡಿ. ಇವಾಗ ನಿಮ್ಮ ರೆಸ್ಯೂಮ್ನ ನೀವು ಶೇರ್ ಮಾಡಬೇಕಾಗತ್ತೆ. ಯಾರಿಗೆ? HR ಮ್ಯಾನೇಜರ್ಗೆ. ಇಲ್ಲಿ ಏನು ನಿಮಗೆ ಕಾಣಿಸ್ತಾ ಇದೆ, email ID selectionblr@muthootgroup.com ಅಂತ, ಈ ಒಂದು ಮೇಲ್ ಐಡಿಗೆ ನಿಮ್ಮ ಒಂದು ಅಪ್ಡೇಟೆಡ್ ರೆಸ್ಯೂಮ್ ಕಳಿಸ್ಬೇಕಾಗತ್ತೆ. ಅಥವಾ ಇಲ್ಲಿ ವಾಟ್ಸಪ್ ಅಂತ ಕಾಣಿಸ್ತಾ ಇದೆಯಲ್ಲ, ವಾಟ್ಸಪ್ ನಂಬರ್, ಅದಕ್ಕೆ ನಿಮ್ಮ ರೆಸ್ಯೂಮ್ನ ಕಳಿಸ್ಬೇಕಾಗತ್ತೆ. Strictly no calls, only WhatsApp. ಇಲ್ಲಿ ನೀವು ಈ ಒಂದು ನಂಬರ್ಗೆ ಕಾಲ್ ಮಾಡಿದರೆ ಅವರು ರಿಸೀವ್ ಮಾಡಲ್ಲ. ಅಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಜಸ್ಟ್ ಆ ಒಂದು ನಂಬರ್ಗೂ ಕೂಡ ನಿಮ್ಮ ಒಂದು ರೆಸ್ಯೂಮ್ನ ಸೆಂಡ್ ಮಾಡಿ. ಸೊ ನೀವು ಹಂಗೂ ಮಾತಾಡಬೇಕು ಅಂತ ಅಂದರೆ, ಅಥವಾ ಅಲ್ಲಿ ನಿಮಗೆ ಇಂಟರ್ವ್ಯೂದು ಅಡ್ರೆಸ್ ಕಳಿಸ್ತಾರೆ. ಇಲ್ಲಿ ಝೋನಲ್ HR manager ಅಂತ ಇದೆಯಲ್ಲ, ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿದರೆ ಸೊ ಮೇ ಬಿ ಪಿಕ್ ಮಾಡ್ತಾರೆ. ಇಲ್ಲ ಅಂತಂದರೆ ಬ್ಯುಸಿ ಇದ್ದರೆ ಪಿಕ್ ಮಾಡೋದಿಲ್ಲ, ನಿಮಗೆ ಇಂಟರ್ವ್ಯೂ ಲೊಕೇಶನ್ನ ಅದಕ್ಕೆ ಕಳಿಸ್ತಾರೆ, ಓಕೆನಾ? ಇಲ್ಲಿ ನೋಡ್ಕೋಬೋದು, ಇವ್ರದ್ದು ಒಂದು ಏನು ಮೇನ್ ಬ್ರ್ಯಾಂಚ್ ಅಥವಾ ರೀಜನಲ್ ಆಫೀಸು ಇಲ್ಲಿರುತ್ತೆ ಅವ್ರದ್ದು, ಓಕೆನಾ? I hope ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಸ್ಟಾರ್ಟಿಂಗ್ ನಾನು ಏನು ಹೇಳಿದೆ ಅದ್ರ ಬಗ್ಗೆ ನಿಮ್ಮ ಗಮನ ತುಂಬ ಇರಲಿ. ಕಂಪ್ನಿ ಬಗ್ಗೆ ನೀವಿಲ್ಲಿ ನೋಡ್ಬೋದು. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.